ನಾಯಕ ಕೆರೆಯಲ್ಲಿ ಸ್ವಚ್ಛತೆ ಇಲ್ಲ, ಗಬ್ಬೆದ್ದು ನಾರುತ್ತಿದೆ ಎಂದು ಕನ್ನಡ ಮೀಡಿಯಂ ನ್ಯೂಸ್ ವಾಹಿನಿಯು ಸುದ್ದಿ ಮಾಡಿತ್ತು. ಅದರ ಬೆನ್ನಲ್ಲೇ ನಗರಸಭಾ ಸದಸ್ಯೆ ಮಧು ಮಾಲತಿ ಅವರು ಸ್ವಚ್ಛತಾ ಕಾರ್ಯವನ್ನ ಕೈಗೊಂಡಿದ್ದಾರೆ. ನಗರಸಭಾ ಸಿಬ್ಬಂದಿಯೊಂದಿಗೆ ಆಗಮಿಸಿ ಸ್ವಚ್ಛತಾ ಕಾರ್ಯಕ್ರಮವನ್ನ ನಡೆಸಲಾಯಿತು. ಕೆರೆ ಸ್ವಚ್ಛತೆ ಜೊತೆಗೆ ಸುತ್ತಲೂ ತಂತಿ ಬೇಲಿಯನ್ನು ಹಾಕಿಸುವ ಕಾರ್ಯವನ್ನು ಸಹ ಮಾಡೋದಾಗಿ ಅವರು ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ.
ನಿನ್ನೆ ದಿನ ಕನ್ನಡ ಮೀಡಿಯಂ ಚಾನೆಲ್ ಅವರು ಒಂದು ಸುದ್ದಿ ಮಾಡಿದರು ತಿಮ್ಮನ್ ತಿಮ್ಮಣ್ಣನಾಯಕನ ಕೆರೆ ಬಗ್ಗೆ, ಅಂದರೆ ಸ್ವಚ್ಛತೆಯೇ ಇಲ್ಲ ಅಂತ ಹೇಳಿ ಒಂದು ಸುದ್ದಿ ಪ್ರಸಾರ ಮಾಡಿದರು. ಅದನ್ನು ನಾನು ವೀಡಿಯೋದಲ್ಲಿ ವಾಟ್ಸಪ್ಪಲ್ಲೆಲ್ಲ ಹಾಕಿದರು. ನಾನು ಗಮನಿಸಿದೆ ನಿನ್ನೆ. ಅದನ್ನು ಗಮನಿಸ್ಬಿಟ್ಟು ಅವರು ಮೊನ್ನೆ ದಿನ ಮಾಡಿದರು, ನಾನು ನಿನ್ನೆ ದಿನ ಅದನ್ನೆಲ್ಲ ಸ್ವಚ್ಛತೆ ಮಾಡಿಸ್ದೆ. ಬೆಳಗ್ಗೆ ಬಂದು ನಿಂತ್ಕೊಂಡು ನಾನೇ ಸ್ವತಃ ನಿಂತ್ಕೊಂಡು ನಿನ್ನೆ ದಿನ ಎಲ್ಲ ಕ್ಲೀನ್ ಮಾಡಿಸಿದ್ದೀನಿ. ಆದರೂ ಕೂಡ ಸಾರ್ವಜನಿಕರು ನಾವು ಏನೇ ಸ್ವಚ್ಛತೆ ಮಾಡಿದರೂ ಕೂಡ ಮತ್ತೆ ಸಾರ್ವಜನಿಕರು ಮತ್ತು ಅದೇ ಕೆಲಸನ ಮಾಡ್ತಾ ಇರ್ತಾರೆ, ಕಸನ ಮತ್ತೆ ತಂದು ತಂದು ಹಾಕ್ತಾನೆ ಇರ್ತಾರೆ. ಆದರೆ ಜನಪ್ರತಿನಿಧಿಯಾಗಿ ಎಷ್ಟೇ ಕೆಲಸ ಮಾಡಿದರೂ ಜನಪ್ರತಿನಿಧಿಗೆ ಒಂದು ಗೌರವ ಇರೋದಿಲ್ಲ. ಹಾಗಾಗಿ ಅವರು ಒಳ್ಳೆ ಅನ್ ಅವರು ಮಾಡಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಪ್ರಸಾರ ಮಾಡಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರು ಪ್ರಸಾರ ಮಾಡಿದ್ರಿಂದ ನಾನು ಇವತ್ತು ಸ್ವಚ್ಛತೆ ಮಾಡೋಕ್ಕೆ ನನಗೂ ಒಂದು ಅನುಕೂಲ ಆಯಿತು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ವಚ್ಛತೆ ಮಾಡಾದ್ಮೇಲೆ ನಾನು ಈ ಈ ಸಂದರ್ಭದಲ್ಲಿ ಜನಗಳಿಗೂ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನಾವು ಇಷ್ಟೆಲ್ಲ ಸ್ವಚ್ಛತೆ ಮಾಡಿದಾಗ ಸಾರ್ವಜನಿಕರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಯಾಕಂದರೆ ನಾವು ಸಾಗರ ನಗರವನ್ನು ಸ್ವಚ್ಛವಾಗಿಡಬೇಕು, ಅಲ್ಲಂದ್ರಲ್ಲಿ ಕಸ ಹಾಕಬಾರ್ದು. ಅದಕ್ಕಾಗಿ ಕಸದ ಗಾಡಿ ಡೈಲಿ ಬೆಳಗ್ಗೆ ಬರುತ್ತೆ, ಇಲ್ಲ ಅಂತಂದರೆ ಅದಕ್ಕಾಗಿ ಒಂದು ಕಸದ ವಿಲೇವಾರಿ ಗಾಡಿ ಅಂತ ಕೂಡ ನಮ್ಮ ನಗರಸಭೆಯಿಂದ ಮಾಡ್ತಾ ಇದ್ದಾರೆ, ಅದರೊಳಗೂ ಹಾಕ್ಬೋದು. ಸಾರ್ವಜನಿಕರು ಅವರು ನಮಗೆ ಕೈ ಜೋಡಿಸಿದ್ರೆ ನಾವು ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡಬಹುದು ನಗರಸಭಾ ಸದಸ್ಯರುಗಳಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸಾರ್ವಜನಿಕರು ಯಾರೇ ಆಗಲಿ, ಯಾವುದೇ ವಾರ್ಡ್ ಆಗಲಿ, ಆ ವಾರ್ಡು ಈ ವಾರ್ಡು ಅಂತ ನಾನು ಮೆನ್ಷನ್ ಮಾಡೋಕ್ಕೆ ಹೋಗೋದಿಲ್ಲ. ಯಾವುದೇ ವಾರ್ಡ್ ಆಗಿರ್ಬೋದು, ಸಾರ್ವಜನಿಕರು ನಮ್ಮ ಜೊತೆ ಕೈ ಜೋಡಿಸಿದರೆ ಮಾತ್ರ ನಮಗೆ ಒಳ್ಳೆ ಯಶಸ್ಸು ಸಿಗತ್ತೆ ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಈ ಕೆರೆ ಬಗ್ಗೆ ಏನು ಹೇಳ್ತೀರಾ?
ಕೆರೆ ಬಗ್ಗೆ ಹೇಳೋದಂದರೆ, ಇದು ನಾನು ಹೆಚ್ಚು ಕಮ್ಮಿ ನಾನು ಗೆದ್ದಾಗಲೇ ನಾನು ಒಂದು ಗೆದ್ದು ಬಂದು ಒಂದು ಐದಾರು ತಿಂಗಳಲ್ಲೇ ನಾನು ಈ ಕೆರೆಗೆ ಸಬ್ ನಮ್ಮ ಕಾಗೋಡು ಸಾಹೇಬ್ ಹತ್ರ ಹೋಗಿದ್ದೆ. ಹೋದಾಗ ಅದು ಸರ್ವೆ ಮಾಡಿಸಿ ಒತ್ತುವರಿ ಆಗಿದೆ ಸರ್, ಇದು ಒತ್ತುವರಿ ಇದೆ, ಅದನ್ನು ಒತ್ತುವರಿ ಅವರೆಲ್ಲ ತೆರವು ಮಾಡ್ತೀನಂತ ಹೇಳಿದ್ದಾರೆ. ನೀವು ಯಾವುದೇ ಸಂದರ್ಭಕ್ಕೆ ಬಂದರೂ ಮೇಡಮ್ ಅವರೇ ನಾವು ಬಿಟ್ಕೊಡ್ತೀವಿ, ನೀವು ಕ್ಲೀನ್ ಮಾಡಿಸ್ರಿ ಅಂತ ನನಗೆ ಹೇಳಿದ್ದಾರೆ. ಸರ್ವೆ ಮಾಡಿಸಿದಾಗ ಇದು ಮೂರು ಎಕರೆ ಹತ್ತೊಂಬತ್ತು ಗುಂಟೆ ಇದೆ ತಿಮ್ಮಣ್ಣ ತಿಮ್ಮಣ್ಣನಾಯಕನ ಕೆರೆ. ಯಾಕಂತ ಮೊದಲೆಲ್ಲ ಇದು ಇಲ್ಲಿನ ನೀರಿನ ಸರಬರಾಜು ಇಲ್ಲಿಂದಾನೇ ಆಗ್ತಾ ಇತ್ತು ಅಂತ ನಾನು ಕೇಳ್ಪಟ್ಟಿದ್ದೀನಿ. ನನಗೆ ಗೊತ್ತಿಲ್ಲ ಇದ್ರ ಬಗ್ಗೆ, ಜನ ಹೇಳಿದ್ದು, ನನಗೆ ಸ್ಥಳೀಯರು ಹೇಳಿದ್ದನ್ನು ನಾನು ಕೇಳಿರೋದು. ಹಾಗಾಗಿ ಇದನ್ನು ನಮ್ಮ ನಗರಸಭಾ ಸದಸ್ಯರು ಅಂತ ಹೇಳಿ ನಾನು ಅವ್ರ ಹತ್ರ ಹೋದಾಗ ಸಾಹೇಬರು ಈ ಥರ ಹೇಳಿದರು, ಇಲ್ಲ ಮೇಡಮ್ ಮೇಡಮ್ ಎಸ್ಟಿಮೇಟ್ ಮಾಡಿಸ್ರಿ ನೀವು ಅಂತ ಹೇಳಿದಾಗ ಮಾಡಿಸಿ ಸಮೇತ ನಾನು ಅವ್ರಿಗೆ ತೋರಿಸಿದ್ದೀನಿ. ಇದ್ರ ಬಗ್ಗೆ ನಾಗ್ನ ನಾಗಪ್ಪನವರು ಮಾತಾಡಿದರು ನನ್ನ ಹತ್ರ, ಏನಂದರೆ ಅಮೃತ ಟು ಯೋಜನೆಯಲ್ಲಿ ನಾವು ಮಾಡೋಣ ಮೇಡಮ್, ಅದನ್ನು ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಎಲ್ಲ ಮಾ ಪ್ಲ್ಯಾನ್ ಆಗಿದೆ ಸರ್. ಅದನ್ನು ಪಿ ಡಿ ಎಫ್ ಬೇಕಾ ಪಿ ಡಿ ಎಫ್ ಬೇಕಾದ್ರೆ ನಾನು ನಿಮಗೆ ಕಳಿಸ್ಕೊಡ್ತೀನಿ. ಎಲ್ಲ ವ್ಯವಸ್ಥೆನೂ ಆಗಿದೆ ಇದಕ್ಕೆ. ಇನ್ನು ಮುಂದಿನ ದಿನಗಳಲ್ಲಿ ಇದು ಸ್ವಚ್ಛತಾ ಕಾರ್ಯಕ್ರಮನೂ ನಡೆಯುತ್ತೆ ಸರ್, ಅದರೊಳಗೆ ಎರಡು ಸಂದೇಹ ಇಲ್ಲ. ಯಾಕಂದರೆ ಸ್ವಚ್ಛತೆನೂ ಮಾಡಿಸಿ ಇದಕ್ಕೊಂದು